ನಟ darshan ತಮ್ಮ ಸಿನಿಮಾಗಳ ಯಶಸ್ಸಿಗೆ ಕಾರಣರಾದವರನ್ನ ಯಾವತ್ತೂ ಮರೆಯೋಲ್ಲ. ಅವರ ಈ ಗುಣಕ್ಕೆ ಅಭಿಮಾನಿಗಳು ಫಿದಾ ಆಗಿರೋದು ಹೌದು. ಕಾಟೇರ ಯಶಸ್ಸಿಗೆ ಕಾರಣರಾದ writers ಗೆ ಸಿನಿಮಾದ ನಿರ್ಮಾಪಕ rocklinevenkatesh ನಿನ್ನೆ ಕಾರು ಗಿಫ್ಟ್ ಮಾಡಿದ್ದಾರೆ. ನಟ darshan ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು writers ಗೆ ಕಾರು ಹಸ್ತಾಂತರಿಸಿದ್ರು. ಮತ್ತೊಂದು ಕಡೆ ಕಾಡಾನೆ ದಾಳಿಯಲ್ಲಿ ಅಗಲಿದ ಅರ್ಜುನನ ಸಮಾಧಿ ವಿಷಯವಾಗಿ ದನಿ ಎತ್ತಿದ್ದಾರೆ ಪ್ರಾಣಿ ಪ್ರೇಮಿ darshan. Darshan ಅಭಿನಯದ kaatera ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದು ಗಲ್ಲಾಪೆಟ್ಟಿಗೆಯಲ್ಲಿ ಕೋಟಿ ಕೋಟಿ ಗಳಿಕೆ ಮಾಡಿದೆ. 2023ರ ಡಿಸೆಂಬರ್ 29ರಂದು ಬಿಡುಗಡೆಯಾದ ಸಿನಿಮಾ 100 ದಿನಗಳ ಯಶಸ್ವಿ ಪ್ರದರ್ಶನ ಕಂಡು ದಾಖಲೆ ಬರೆದಿದೆ. ಇದೇ ಖುಷಿಯಲ್ಲಿ ಚಿತ್ರತಂಡದ ಮೂವರಿಗೆ ನಿರ್ಮಾಪಕ rocklinevenkatesh ಕಾರು ಕೊಡಿಸಿದ್ದಾರೆ. ಕಾಟೇರ ಸಿನಿಮಾಗೆ ಕತೆ, ಚಿತ್ರಕಥೆ ಬರೆದ ಜಡೇಶ್ ಕುಮಾರ್ ಹಂಪಿ, ಸಂಭಾಷಣೆ ಬರೆದ ಮಾಸ್ತಿ ಹಾಗೂ ಚಿತ್ರದಲ್ಲಿ ನಟಿಸಿದ್ದ suraj ಅವರಿಗೆ ಕಾರು ನೀಡಲಾಗಿದೆ. ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ದ ಚಾಲೆಂಜಿಂಗ್ ಸ್ಟಾರ್ darshan, ಜಡೇಶ್, ಮಾಸ್ತಿ ಮತ್ತು suraj ಅವರಿಗೆ ಶುಭ ಕೋರಿದ್ದಾರೆ. ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ 8 ಸಲ ಅಂಬಾರಿ ಹೊತ್ತಿದ್ದ ಅರ್ಜುನ ಕಳೆದ ವರ್ಷ ಕಾಡಾನೆ ಹಿಡಿಯುವ ಕಾರ್ಯಾಚರಣೆ ವೇಳೆ ಸಾವನ್ನಪ್ಪಿತ್ತು. ಅರ್ಜುನನ ಸಾವು ಕನ್ನಡಿಗರಿಗೆ ತೀವ್ರ ನೋವು ನೀಡಿತ್ತು. ಸಾವಿನಿಂದ ಮನನೊಂದ ಕನ್ನಡಿಗರು ಅರಣ್ಯ ಇಲಾಖೆಯ ವಿರುದ್ಧ ತಿರುಗುಬಿದ್ದಿದ್ದರು. ಅರ್ಜುನನ ಸಾವಿಗೆ ನ್ಯಾಯ ಬೇಕೆಂದು ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟಿಸ್ ಫಾರ್ ಅರ್ಜುನ ಅಭಿಯಾನ ನಡೆಸಿದ್ದರು. ಇದಕ್ಕೆ ಸೆಲೆಬ್ರಿಟಿಗಳು ಜೊತೆಯಾಗಿದ್ದು ವಿಶೇಷ. ಸಮಯ ಕಳೆದಂತೆ ಈ ವಿಷಯ ತಣ್ಣಗಾಯಿತು. ಆದರೆ ಪ್ರಾಣಿ ಪ್ರೇಮಿ darshan ಈಗ ಅರ್ಜುನನ ಸಮಾಧಿ ವಿಷಯವಾಗಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡುವ ಮೂಲಕ ಬೇಸರ ವ್ಯಕ್ತಪಡಿಸಿದ್ದಾರೆ. ದಸರಾ ಸಡಗರದ ವೇಳೆ ಬಹಳಷ್ಟು ಬಾರಿ ಅಂಬಾರಿ ಹೊತ್ತು ತನ್ನ ಗಜಗಾಂಭೀರ್ಯಕ್ಕೆ ಹೆಸರುವಾಸಿಯಾಗಿದ್ದ ಅರ್ಜುನ ಕಳೆದ ವರ್ಷ ನಡೆದ ಕಾಡಾನೆ ಕಾರ್ಯಾಚರಣೆಯಲ್ಲಿ ಸಾವನ್ನಪ್ಪಿರುವುದು ತಿಳಿದೇ ಇದೆ. ಆತನ ಸಮಾಧಿಗೆ ಯಾರು ದಿಕ್ಕು ದೆಸೆ ಇಲ್ಲದಂತೆ ಭಾಸವಾಗುತ್ತಿದೆ. ಆತನಿಗೆ ಸಲ್ಲಬೇಕಾದ ಗೌರವ ಆದಷ್ಟು ಬೇಗ ದೊರೆಯಲಿ. ಇನ್ನೇನು ಮಳೆ ಶುರುವಾಗುವ ಮುನ್ನ ಇದಕ್ಕೊಂದು ಒಳ್ಳೆಯ ವ್ಯವಸ್ಥೆಯಾಗಲಿ ಎಂಬ ಕೋರಿಕೆ ನಮ್ಮದು ಎಂದು ನಟ darshan ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ.